ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 46ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 47ನೇ ಅಧ್ಯಾಯವನ್ನು ಶುರು ಮಾಡೋಣ. ಬೇಲಿನೇ ಎದ್ದು ಹೊಲ ಮೇಯ್ದ್ರೆ ಅಡ್ದಿ ದನ ಬಿಡ್ತಾವೇನೋ? ನಮ್ಮನೆಯವಳೆ ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ಲು. ನಂಗೀಗ ಎಲ್ಲ ಅರ್ಥ ಆಗ್ತಿದೆ. ನಾಟಕ, ಬರೀ ನಾಟಕ ನಮ್ಮನ್ನು ನಂಬ್ಸಕ್ಕೆ. ಪೇಟೆಯಲ್ಲಿ ಯಾವ ಪ್ರೇಮಿನೂ ಇಲ್ಲ, ಯಾವನೂ ಇಲ್ಲ. ನಾನು ಚುನಾವಣೆ ಕೆಲಸಕ್ಕೆ ಅಂತ ಹೋದಾಗ ಜೊತೆಯಾಗಿದ್ದಾರೆ. ಈ ನಿನ್ನಮ್ಮ, ಅತ್ತೆ, ಅಜ್ಜಿ, ಚೆನ್ನಯ್ಯ ಎಲ್ಲ ಅವಳಿಗೆ ಸಹಾಯ ಮಾಡಿದ್ದಾರೆ ಎಂದರು ಗೌಡರು. ನನ್ನ ಮಾತು ಕೇಳ್ದ ನೋಡೀಗ ಮನೆ ರಣರಂಗ ಆಗೋಯ್ತು. ಅವ್ರ ಕೋಪಾಗ್ನಿ ಸಹಿಸ್ಕೊಳ್ಳೋ ಶಕ್ತಿ ಯಾರಿಗೂ ಇಲ್ಲ. ಕೃಷ್ಣವೇಣಿ ಅಳುತ್ತಲೇ ಲಲಿತೆಗೆ ಹೇಳ್ತಾ ಇದ್ರು. ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ ನೀವು. ಎಷ್ಟು ದಿನ ಅಂತ ಹೆದರ್ಕೊಂಡಿರೋಕ್ಕಾಗತ್ತೆ? ಒಂದಲ್ಲ ಒಂದಿನ ತಿರುಗಿ ಬೀಳಲೇಬೇಕಲ್ವಾ ಎಂದಳು ಲಲಿತೆ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರು, ಏನು ಗೊತ್ತು ನಿನಗೆ ಅವ್ರ ಬಗ್ಗೆ? ಹೀಗೆಲ್ಲ ಆಗತ್ತೆ ಅಂತ ಗೊತ್ತಾಗಿದ್ರೆ ಅವಳನ್ನ ಇಲ್ಲಿಗೆ ಕರ್ಕೊಂಡೇ ಬರ್ತಿರ್ಲಿಲ್ಲ. ಹಣೆ ಬಡ್ದ್ಕೊಂಡು ಕೃಷ್ಣವೇಣಿ ಅಳ್ತಾ ಇದ್ರೆ ಅಲ್ಲಿಗೆ ಬಂದ ಅಪ್ಪ ಮಗ ಕೃಷ್ಣವೇಣಿ ಲಲಿತೆ ಇಬ್ಬರಿಗೂ ಹೊಡೆದು ತಮ್ಮ ಕೋಪ ತೀರಿಸ್ಕೊಂಡಿದ್ರು. ಆಕಾಶ ತಲೆ ಮೇಲೆ ಬಿದ್ದಷ್ಟು ಚಿಂತಾಕ್ರಾಂತರಾಗಿ ಕುಳಿತಿದ್ರು ಎಲ್ಲ. ಕೆಂಚ, ನಿಂಗಿ, ಗಂಗೆ ಮೂವರಿಗೂ ಇಂದುಮತಿ ಬಂದಿದ್ದನ್ನ ಈಗಲೂ ನಂಬೋಕ್ಕಾಗ್ತಾ ಇರಲಿಲ್ಲ. ಇದೆಲ್ಲ ಯಾವಾಗಾಯ್ತು ಅಂತ ಯೋಚನೆ ಮಾಡ್ತಾಯಿದ್ರು. ಸೇವಂತಿ ಜೀವನವೇ ಅಲ್ಲೋಲ ಕಲ್ಲೋಲವಾಗಿತ್ತು. ಕರ್ಣ ಇನ್ನು ಕನಸಿನಲ್ಲಿ ಮಾತ್ರ. ಹಾಗಾದರೆ ನನ್ನ ಬದುಕು? ಗೌಡ ಇನ್ನು ರಾಕ್ಷಸ ಆಗ್ತಾನೆ, ಕಾಪಾಡೋದ್ಯಾರು? ಪ್ರಶ್ನೆಗೆ ಉತ್ತರವಿಲ್ಲ ಅವಳ ಬಳಿ. ಕಲ್ಯಾಣಿ ಇಂದುಮತಿಗೆ ನಿಂದಿಸುವಂತೂ ಇಲ್ಲ, ಮನೆಯೊಳಗೆ ಇಟ್ಕೊಂಡ್ರೆ ಸೆರಗಲ್ಲಿ ಕೆಂಡ ಕಟ್ಕೊಂಡಂತೆ. ಏನೂ ಮಾಡಲು ತೋಚದೆ ಮುಂದೇನು ಎಂದಳು. ಮುಂದೇನು ಅಂದರೆ ನಡೀರಿ, ಈ ಹಾಡಿ ಬಿಟ್ಟು ಹೋಗೋಣ ಪೇಟೆ ಕಡಿಕೆ. ಕೆಂಚ, ನೀನು ನಿನ್ನ ಹೆಂಡತಿ ಬರ್ತೀರೇನೋ? ಗಂಗವ್ವ ನೀನು ಎಂದ ಸುಬ್ರಜಿತ್. ನಾನು ಬರ್ತೀನಂದ್ರು ನನ್ನ ಗಂಡ ಒಪ್ತಾನ ಸುಬ್ಬಣ್ಣ. ನಿಮ್ಮ ಜೊತೆಲಾದರೂ ಬಂದರೆ ನನ್ನ ಮಕ್ಕಳಾದರೂ ನೆಮ್ಮದಿ ಕಾಣ್ತವೆ. ಅವನು ಕಟ್ಕೊಂಡು ಏನು ಸುಖಾನ ಸುರ್ಕಂತಿಲ್ಲ ನಾನು. ಮಕ್ಕಳನ್ನ ಕರ್ಕೊಂಡು ಬರ್ತೀವಿ. ನೀನು ಬದುಕಿದ್ದೀರಾ ಅನ್ನೋದನ್ನ ನಂಬಕ್ಕೆ ಆಗ್ತಿಲ್ಲ ಸುಬ್ಬಣ್ಣ ಎಂದಳು ಗಂಗೆ. ಇಲ್ಲಿ ನಾವಿಬ್ಬರೇ ಇರೋಕ್ಕೆ ಏನು ಮಕ್ಕಳ ಮರಿನಾ? ಏನಂತೀಯ ನಿಂಗಿ? ನಮಗೋಸ್ಕರ ಈಟೆಲ್ಲ ಮಾಡಿದಾನೆ ಕರ್ಣ, ನಮಗಾದ್ರೂ ಬ್ಯಾರೆ ಇನ್ಯಾರಿದ್ದಾರೆ ಎಂದ ಕೆಂಚ. ನಿಂಗಿಯು ಒಪ್ಕೊಂಡ್ಲು. ಎಲ್ಲರನ್ನ ಕೇಳಿ ತನ್ನನ್ನು ಮಾತ್ರ ಕೇಳದೇ ಇದ್ದಾಗ ನೊಂದುಕೊಂಡಳು ಸೇವಂತಿ. ಇಷ್ಟೇ ಋಣ ಮುಗೀತು ಎಂದುಕೊಂಡಳು ಕಣ್ತುಂಬಿಕೊಂಡು. ಯಾರು ಎಲ್ಲೂ ಹೋಗ್ತಿಲ್ಲ ಎಂದಳು ಇಂದುಮತಿ. ನನಗೆ ಒಂದು ವಾರ ಸುಮ್ಮನಿರು ಅಂತೇಳಿ ನೀನೇ ರಾದ್ಧಾಂತ ಮಾಡಿದೆ, ಇಲ್ಲ ಅಂದಿದ್ರೆ ಹೆಂಗೋ ಒದ್ದಾಡ್ಕೊಂಡು ಸುಮ್ಮನಾಗ್ತಿದ್ದು.
ಹಾಡಿಯಿಂದ ಹೊರಗೆ ಹೋಗಬೇಕು ಅಂತ ತಾನೇ ಇಷ್ಟೆಲ್ಲ ಹೋರಾಟ ಮಾಡಿದ್ದು, ಈಗ ಹೋಗಲ್ಲ ಅಂದರೆ ಏನರ್ಥ ಎಂದ ಕರ್ಣ. ಹೆದರಿ ಬೆಂತೋರಿಸಿ ಹೋಗೋದಿಕ್ಕ ಹೋರಾಟ ಮಾಡಿದ್ದು, ಇದ್ದು ಜಯಿಸೋಕೆ. ಇಲ್ಲೇ ಅವರೆದುರಿಗೆ ಇದ್ದು ಅಂದ್ಕೊಂಡ ಹಾಗೆ ಬದುಕು ತೋರಿಸ್ಬೇಕು. ಈಗ ನೀನು ಹೊರಟು ಹೋದರೆ ಇಲ್ಲಿಂದ ಹಾಡಿ ಜನರ ಪರಿಸ್ಥಿತಿ ಏನಾಗುತ್ತೆ? ಮುಂಚೆಗಿಂತ ಕಠಿಣ ಆಗುತ್ತೆ. ಆಗ ಎಲ್ಲ ನಿನ್ನಿಂದಾನೆ ಅಂತ ಶಾಪ ಹಾಕ್ತಾರೆ. ಒಂದು ಸಲ ಯೋಚನೆ ಮಾಡು, ಅವರನ್ನೆಲ್ಲ ಇಲ್ಲೇ ಬಿಟ್ಟು ಪೇಟೆಗೆ ಹೋದರೆ ನಿದ್ದೆ ಬರುತ್ತಾ ಎಂದಳು ಇಂದುಮತಿ. ಇಂದುಮತಿ ಹೇಳ್ತಿರೋದು ಸರಿ. ಅಷ್ಟೆಲ್ಲ ಕಷ್ಟಪಟ್ಟು ಭೂಮಿ ಮಾಡಿ ಕೊಯ್ಲಿನ ಸಮಯಕ್ಕೆ ಬಿಟ್ಟೋಗೋಕ್ಕೆ ಕತ್ಲುಗೋ ಅನ್ನದೇ ಓಡಾಡ್ ಮಾಡಿದ್ದು ಎಂದರು ಸುಬ್ರಜಿತ್. ಮತ್ತೇನು ಮಾಡೋಣ ಈಗ ಎಂದ ಕರ್ಣ. 2 ದಿನ ಎಲ್ಲ ಸುಮ್ಮನೆ ಇರೋಣ, ಇಲ್ಲ ಭತ್ತ ಬಂದಿದೆಯಲ್ಲ ನಾಳೆನೇ ಕುಯ್ಲು ಮಾಡ್ಕೊಂಡು ಬನ್ನಿ ಎಂದಳು ಇಂದುಮತಿ. ಯಾರಿಗೂ ಊಟ ಬೇಕೆನಿಸ್ಲಿಲ್ಲ. ಗಂಗೆ ಹೋಗಿ ತನ್ನೆರಡು ಮಕ್ಕಳನ್ನು ಕರೆದುಕೊಂಡು ಬಂದ್ಲು. ನಿಮ್ಮ ಮನ್ಯಾಗ ನಿಮಗೆ ಬ್ಯಾರೆ ಕ್ವಾಣೆಲೇ ಇತ್ತಲ್ರಿ, ಇಲ್ಲದೆಲ್ಲ ಏನೂ ಇಲ್ಲ, ಏನೂ ಅಂದ್ಕೊಳ್ಳಲ್ಲ ಅಂದರೆ ನನ್ನ ಸೀರೆಗಳನ್ನು ಜೋಡಿಸಿ ಹಾಸ್ಕೊಡ್ತೀನಿ ಎಂದಳು ಕಲ್ಯಾಣಿ. ಅವ್ವ, ನೀವೆಲ್ಲ ಒಳಗೆ ಮಕ್ಕಳ್ರಿ, ನಾವು ಗಂಡಸರು ಹೊರಗಡೆ ಮಲ್ಕಂತೀವಿ ಎಂದ ಕರ್ಣ. ರಾತ್ರಿ ಭೇಟಿಯಾಗಿ ಮಾತಾಡಿ ಕಳಿಸಿದಂತಲ್ಲ ಇಂದುಮತಿ. ಇನ್ಮುಂದೆ ನನ್ನ ಜವಾಬ್ದಾರಿ, ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಎಂದುಕೊಳ್ಳುತ್ತಾ. ಎಷ್ಟು ಕಾಳಜಿ ಮಾಡ್ತಾನೆ ಕರ್ಣ ಎಂದುಕೊಂಡ್ಲು ಸೇವಂತಿ. ನೀವು ಹೇಗೆ ಮಲ್ಕೋತೀರೋ ನಾನು ಹಾಗೆ ಮಲ್ಕೋತೀನಿ, ನಿಮ್ಮನ್ನು ಕೇಳದೆ ನಿಮ್ಮ ಮನೆಗೆ ಬಂದೆ ಎಂದಳು ಇಂದುಮತಿ ಮುಜುಗರದಿಂದ. ಕ್ಷಣ ಮಾತ್ರದಲ್ಲಿ ಬದುಕು ಅವಳಿಂದ ಎಲ್ಲವನ್ನ ಕಿತ್ತುಕೊಂಡಿತ್ತು. ಕರ್ಣನನ್ನ ಮರಕ್ಕೆ ಕಟ್ಟಿ ಹಾಕಿದ್ದನ್ನು ನೋಡಿ ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ಲು. ನೀವು ಎಲ್ಲದರಲ್ಲೂ ಅನುಕೂಲವಾಗಿದ್ದವರು, ನಮ್ಮನೇಲಿ ಏನೂ ಇಲ್ಲ, ನಮಗೊಂಥರ ಆಗ್ತಿದೆ ಎಂದಳು ಕಲ್ಯಾಣಿ. ನನಗೆ ಯಾವ ಅನುಕೂಲಗಳು ಬೇಡ ತಟ್ಟನೆ ನುಡಿದ ಇಂದುಮತಿ ಎಲ್ಲರಂತೆ ತಾನೂ ಕೂಡ ಚಾಪೆಯ ಮೇಲೆ ಮಲಗಿಕೊಂಡ್ಳು. ಸಗಣಿ ಹಾಕಿ ಸಾರಿಸಿದ ಮಣ್ಣಿನ ನೆಲ, ಈಚಲುಗರಿಯ ಚಾಪೆ ಒಗ್ಗಿಕೊಳ್ಳಲೇಬೇಕಿತ್ತು. ಅವಳಾಗೆ ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡ ಜೀವನ. ಅವಳು ಮಲಗಿದ್ದನ್ನ ನೋಡಿ ನೊಂದುಕೊಂಡ ಕರ್ಣ, ದುಡುಕ್ಬಿಟ್ಟೆ ಇಂದು ಎಂದುಕೊಂಡು, ಯಾರೂ ಎದುರುಬೇಡಿ, ಅವ್ರು ಬಂದರೂ ಏನೂ ಮಾಡೋಕ್ಕಾಗಲ್ಲ ಎಂದು ಹೊರ ನಡೆದ. ಹಾಸಿಗೆಯ ಮೇಲೆ ಮಲಗಲು ಮನಸ್ಸಾಗದ ಲಲಿತೆ, ನನ್ನನ್ನು ಈ ಸುಪ್ಪತ್ತಿಗೆ ಸೇರಿಸಿ ನೀನು ಗುಡಿಸ್ಲು ಸೇರ್ಕೊಂಡಿಯಲ್ಲ ಎಂದು, ಅಲ್ಲಿ ಹೇಗಿದೀಯಾ, ಊಟ ಮಾಡಿದ್ಯಾ, ಮುದ್ದೆ ಗಂಜಿ ಅರಗಿಸ್ಕೊಳ್ಳೋದಕ್ಕೆ ನಿನ್ನಿಂದ ಸಾಧ್ಯನಾ? ಇವರಿಲ್ಲಿ ರಾಕ್ಷಸರ ಥರ ಆಡ್ತಿದ್ದಾರೆ, ನನಗೆ ತುಂಬ ಭಯ ಆಗ್ತಿದೆ ಇಂದು. ಅತ್ತೆಗಂತೂ ಹೇಳೋದೇ ಬೇಡ, ಪಾಪ ಅವರು ಜೋರಾಗಿ ಉಸಿರಾಡೋಕ್ಕೂ ಹೆದರ್ತಾ ಇದ್ದಾರೆ ಹೇಳಿಕೊಳ್ಳುತ್ತಿದ್ದವಳ ಕಣ್ಣಿನಿಂದ ಕಣ್ಣೀರು ಸುರಿಯುತ್ತಿತ್ತು. ಯಾಕೆ ಮಗಳೇ ಇಂಥ ನಿರ್ಧಾರ ಮಾಡಿದೆ? ಇವ್ರು ಸರಿ ಇಲ್ಲ, ಪಾಪಿಗಳು, ಬೇರೆ ಎಲ್ಲಾದರೂ ಒಳ್ಳೆ ಕಡೆ ಮದುವೆ ಮಾಡ್ಕೊಂಡು ಹೋಗಿದ್ರೆ ಆಗ್ತಿರ್ಲಿಲ್ವಾ? ಕಂಡು ಕಂಡು ಮಗಳು ಹಾಳ್ಬಾವಿಗೆ ಬೀಳೋದನ್ನ ನೋಡಿಕೊಂಡು ಏನೂ ಮಾಡೋಕ್ಕಾಗ್ಲಿಲ್ವಲ್ಲ ಎಂದು ಜೋರಾಗಿ ಹೇಳಿಕೊಳ್ಳುತ್ತಲೇ ಕೃಷ್ಣವೇಣಿ ಅಳುತ್ತಿದ್ರು. ತಿರುಮಲೇಗೌಡರು ಶ್ರೀನಿವಾಸ ಇಬ್ಬರು ಇಂದುಮತಿಯನ್ನು ಮರಳಿ ಕರೆದುಕೊಂಡು ಬರುವುದು ಹೇಗೆಂದು ಚಿಂತಿಸುತ್ತಿದ್ದರು. ದಾನೇಶಪ್ಪ ಸಾಹುಕಾರ್ಗೆ ವಿಷಯ ತಿಳಿಸೋ ಹಾಗಿರಲಿಲ್ಲ.
ಇಡೀ ರಾತ್ರಿ ಯಾರ ಕಣ್ಣಿಗೂ ನಿದ್ರೆ ಹತ್ತಲಿಲ್ಲ. ಬೆಳಗಾದರೆ ಹೇಗೆ ಎನ್ನೋದು ಒಂದು ಕಡೆ ಆದರೆ, ರಾತ್ರಿ ಏನಾದರೂ ಬಂದರೆ ಎನ್ನೋದು ಮತ್ತೊಂದು ಕಡೆ ಭಯ. ಇಂದುಮತಿಗೆ ಮಾತ್ರ ಭಯವಿಲ್ಲ. ಕರ್ಣ ಹೊರಗೆ ಕಾವಲಿದ್ದ ಮೇಲೆ ಯಾವ ಭಯವೂ ಇಲ್ಲ ಅವಳಿಗೆ. ಆದರೆ ಅಲ್ಲಿ ಅಮ್ಮ ಲಲಿತೆಯ ಪರಿಸ್ಥಿತಿ ಏನಾಗಿರಬೇಡ. ಅಪ್ಪ ಅಣ್ಣ ಅಂತೂ ಅವರಿಬ್ಬರನ್ನ ಸುಮ್ಮನೆ ಅಂತೂ ಬಿಟ್ಟಿರಲ್ಲ. ನನ್ನ ಮೇಲಿನ ಕೋಪನ ಅವ್ರ ಮೇಲೆ ತೀರಿಸ್ಕೊಂಡಿರ್ತಾರೆ. ಲಲಿತೆ, ನೀನು ವಿರೋಧ ಮಾಡಲೇಬೇಕು, ಇಲ್ಲ ಅಂದರೆ ಹುರಿದು ಮುಕ್ಬಿಡ್ತಾರೆ ಎಂದುಕೊಂಡವಳಿಗೆ ಎಷ್ಟು ಹೊರಳಾಡಿದ್ರೂ ನಿದ್ರೆ ಸುಳಿಯಲಿಲ್ಲ. ಕತ್ತಲಲ್ಲಿಯೇ ಎದ್ದು ಹೇಗೋ ತಡವರಿಸಿಕೊಂಡು ಬಾಗಿಲು ತೆಗೆದುಕೊಂಡು ಹೊರಬಂದ್ಲು. ಕರ್ಣ ಕೂಡ ನಿದ್ರೆ ಮಾಡಿರಲಿಲ್ಲ. ತನ್ನವರ ಕಾವಲಿಗಾಗಿ ಕಾವಲುಗಾರನಂತೆ ಕುಳಿತಿದ್ದ. ಇಂದುಮತಿ ಬಂದದ್ದನ್ನು ನೋಡಿ, ಯಾಕೆ ಎದ್ದು ಬಂದೆ ಬರೋಕೆ ಹೋದೆ ಅಂತ ಕೇಳ್ದ. ಹುಂಬ, ನಿದ್ರೆ ಬರ್ತಿಲ್ಲ ಕಣೋ, ಅಲ್ಲಿ ಅಮ್ಮ ಲಲಿತೆ ಪರಿಸ್ಥಿತಿ ಏನಾಗಿದ್ಯೋ ಅಂತ ಚಿಂತೆ ಆಗ್ತಿದೆ ಎಂದಳು ಕಣ್ತುಂಬಿಕೊಂಡು. ನಾನು ಅದೇ ಯೋಚನೆ ಮಾಡ್ತಿದ್ದೆ. ಅಮ್ಮೋರಿಗೆ ಅಲ್ಲೇ ಎಲ್ಲರೆದುರಿಗೂ ಹೊಡೆದ್ರು, ಪಾಪ ಅವ್ರು ಹೊಸ್ದಾಗಿ ಮದುವೆ ಆಗಿ ಬಂದವ್ರೆ ಎಂದ ಕರ್ಣ ಕೂಡ ಚಿಂತಿತನಾಗುತ್ತಾ. ಸಮಸ್ಯೆ ಅಂತೂ ಆಗಿರುತ್ತೆ, ಗೌಡ ಮೊದಲೇ ರಾಕ್ಷಸ, ಆದರೆ ಎಲ್ಲರನ್ನ ಎದುರಿಸಲೇಬೇಕು ಎಂದ ಸುಬ್ರಜಿತ್. ಕರ್ಣ ಬಾ, ನಾವು ದಿನ ಭೇಟಿಯಾಗೋ ಜಾಗ ಗೊತ್ತು, ಲಲಿತೆ ಬಂದಿರ್ತಾಳೆ, ಭೇಟಿಯಾಗಿ ಬರೋಣ ಎಂದಳು ಇಂದುಮತಿ. ಇವತ್ತೇನೂ ಬೇಡಮ್ಮ, ಸ್ವಲ್ಪ ಪರಿಸ್ಥಿತಿ ಶಾಂತವಾಗಲಿ, ಅವ್ರಿಗೆ ಬರೋಕೆ ಆಗಿರುತ್ತೋ ಇಲ್ವೋ ಸುಬ್ರಜಿತ್ ಅನುಮಾನಿಸಿದ್ರು. ಇಲ್ಲ, ಲಲಿತೆಗೆ ನಾನು ಹೇಳ್ಕೊಟ್ಟಿದ್ದೆ ಮೊದಲೇ, ಖಂಡಿತ ಬಂದಿರ್ತಾಳೆ, ಇಲ್ಲ ಅಂದರೆ ವಾಪಸ್ ಬಂದ್ರಾಯ್ತು ಬಾ ಎಂದು ಇಂದುಮತಿ ಹೇಳಿದಾಗ, ಸರಿ ನಡಿ ಹೋಗೋಣ, ಅಪ್ಪಯ್ಯ ನೀವಿಲ್ಲೇ ಇರಿ ಕಾವಲಿಗೆ ಎಂದ ಕರ್ಣ ಇಂದುಮತಿಯನ್ನು ಕರ್ಕೊಂಡು ಹೊರಟ. ಇಂದುಮತಿಯ ನಿರೀಕ್ಷೆಯಂತೆ ಲಲಿತೆ ಆಗಲೇ ಬಂದು ಕಾದಿದ್ದಳು. ಗೆಳತಿಯ ಮುಖ ಕಾಣುತ್ತಲೇ ಕಣ್ಣೀರು ಹಾಕ್ತಾ, ತುಂಬ ಹೊಡೆದ್ಬಿಟ್ರು ಇಂದು, ಅಪ್ಪ ಮಗ ಜೊತೆಯಲ್ಲೇ ಕೂತ್ಕೊಂಡು ಮನೆಯಲ್ಲೇ ಕುಡಿತಾ ಇದ್ರು, ನೀನು ಹೇಳಿದ ಹಾಗೆ ನೀರಲ್ಲಿ ಮಾತ್ರೆ ಬೆರೆಸ್ಕೊಟ್ಟೆ, ಕುಡಿತಾ ಕುಡಿತಾ ಅಲ್ಲೇ ಬಿದ್ದಿದ್ದಾರೆ ಎಂದಳು ಲಲಿತೆ. ಚೆನ್ನಯ್ಯ ಎಲ್ಲಿ? ಗಲಾಟೆ ಆದಾಗಿಂದ ಅವ್ರು ಕಾಣಿಸ್ತಿಲ್ಲ ಎಂದಳು ಇಂದುಮತಿ. ಅವ್ರು ಯಾರೂ ಗೊತ್ತಿಲ್ಲ, ಆ ದಾಂಡಿಗರನ್ನ ಮಾತ್ರ ಯಾವುದೋ ಮನೆ ಇದೆಯಲ್ಲ ಅಲ್ಲಿ ಹಾಕಿದ್ದಾರೆ, ಎಲ್ರಿಗೂ ತುಂಬ ಏಟಾಗಿದೆ, ವಾರ ಆದರೂ ಹೇಳೋಕ್ಕಾಗಲ್ಲ ಅಂತಿದ್ರು ಎಂದಳು ಲಲಿತೆ. ನಾನಿಲ್ಲಿದ್ದೀನಿ. ಧ್ವನಿ ಬಂದ ಕಡೆ ತಿರುಗಿದ್ರೆ ಮರಗಳ ಮಧ್ಯದಿಂದ ಚೆನ್ನಯ್ಯ ಬಂದ. ಮುಗ್ದೋಯ್ತು ಕತೆ, ಅಪ್ಪಂಗೆ ಎಲ್ಲ ಹೇಳ್ತಾನೆ ಇಂದುಮತಿ ಅಂದುಕೊಳ್ತಾ ಇದ್ಲು. ಗಾಬರಿ ಆಗಬೇಡಿ, ನಾನು ಯಾರಿಗೂ ಹೇಳಲ್ಲ, ಇಂಥ ಒಂದು ದಿನಕ್ಕೆ ವರ್ಷಗಳಿಂದ ಕಾಯ್ತಿದ್ದೆ, ಹಮ್ಮೀರ ಬಂದೆ ಕಣೋ ನೀನು ಎಂದು ಚೆನ್ನಯ್ಯ ಹೇಳಿದರೆ ಎಲ್ಲರಿಗೂ ಆಶ್ಚರ್ಯ. ಹೌದು, ಗೌಡನ್ ವಿರುದ್ಧ ದ್ವೇಷ ಸಾಧಿಸ್ತಿದ್ದವರಲ್ಲಿ ನಾನು ಒಬ್ಬ. ಯಾಕೆ ಅಂದರೆ ಅವನು ನನ್ನ ಹೆಂಡ್ತಿನ ನಂಬಿಸಿ ನನ್ನಿಂದ ದೂರ ಮಾಡಿ ಕರ್ಕೊಂಡು ಬಂದ, ನನ್ನ ಸಂಸಾರನೇ ಹಾಳು ಮಾಡ್ದ. ಅವತ್ತೇ ನಿರ್ಧಾರ ಮಾಡಿದ್ದೆ, ಇವನ ಜೊತೆಯಲ್ಲೇ ಇದ್ದು ಬೆನ್ನಿಗೆ ಚೂರಿ ಹಾಕಬೇಕು ಅಂತ. ಆದರೆ ನನ್ನ ಕೈನಲ್ಲಿ ಶಕ್ತಿ ಇರಲಿಲ್ಲ. ಈಗ ಕರ್ಣ ನಿನ್ನ ಶಕ್ತಿ ನನ್ನ ಯುಕ್ತಿ ಸೇರಿಸಿ ಆ ಗೌಡನ್ನ ಮಟ್ಟ ಹಾಕೋಣ ಕಣ ಎಂದ ಚೆನ್ನಯ್ಯ.
ನಂಬೋದಾ ನಿಮ್ಮನ್ನ? ಅಪ್ಪ ನಾಟಕ ಮಾಡಿ ಕಳಿಸಿಲ್ಲ ತಾನೇ? ಪರೀಕ್ಷಿಸುವಂತೆ ಕೇಳಿದ್ಲು ಇಂದುಮತಿ. ಚೆನ್ನಯ್ಯ ಸುಳ್ಳೇಳ್ತಿಲ್ಲ, ಇವನ ಮಾತಲ್ಲಿ ನನಗೆ ನಂಬಿಕೆ ಇದೆ ಎಂದ ಕರ್ಣ. ಹಾಗಾದರೆ ನಿಮಗೊಂದು ಪರೀಕ್ಷೆ, ಹಾಗೆ ನೀವು ಈಗಲೇ ಅವ್ರ ವಿರುದ್ಧ ಇದ್ದೀರಾ ಅಂತ ಗೊತ್ತಾಗೋದು ಬೇಡ ಎಂದ ಇಂದುಮತಿ. ಆ ಮನೆಯಲ್ಲಿ ಅಮ್ಮ ಲಲಿತೆ ಜವಾಬ್ದಾರಿ ನಿಮ್ಮದು, ಅವರಿಗೆ ಏನೂ ತೊಂದರೆ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಎಂದವಳು ಲಲಿತೆಗೆ ಸ್ವಲ್ಪ ಧೈರ್ಯ ಹೇಳಿ ನಾಳೆ ಮಾಡಬೇಕಾದ ಕೆಲಸಗಳ ಸೂಚನೆ ಕೊಟ್ಟು ಅಲ್ಲಿಂದ ಎಲ್ಲರೂ ಹೊರಟರು. ಹಾಡಿಗೆ ಹಿಂತಿರುಗಿ ಬರುವಾಗ ಒಂದೆಡೆ ಕುಳಿತ ಇಂದುಮತಿಯನ್ನು ನೋಡಿ, ಹೊಟ್ಟೆ ಹಸ್ವಾಗ್ತಿದ್ಯಾ ಎಂದ ಕರ್ಣ. ಇಲ್ಲ ಕಣೋ ಹುಂಬ, ಮಾತಿನ ಹಸ್ವಾಗ್ತಿದೆ, ಕೂತ್ಕೋ ಎಂದಳು ಕೈ ಹಿಡಿದೆಳೆದು ಪಕ್ಕದಲ್ಲಿ ಕೂರಿಸಿಕೊಳ್ಳುತ್ತಾ. ಈ ಸಮಯದಲ್ಲಿ ಮಾತು ಬೇಕಾ ಇಂದು? ನನಗೆ ತಲೆ ಕೆಟ್ಟೋಗಿದೆ, ಮನೆ ಬಿಟ್ಟು ಬರಬಾರ್ದಾಗಿತ್ತು ನೀನು, ಕಷ್ಟಪಡೋದು ನೋಡೋಕ್ಕಾಗ್ತಿಲ್ಲ ಎಂದ ಕರ್ಣ. ಪೆದ್ದ ಹುಂಬ ನೀನು ಎಂದು ಹುಸಿ ಮುನಿಸು ತೋರಿ ಅವನ ತೋಳಿಗೊರಗಿ ಕೂರ್ತಾ, ಹುಂಬ ನೀನು ನಿನ್ನ ಗುರಿ ಸಾಧಿಸಿದ ಮೇಲೆ ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ಏನೇನೋ ಆಗೋಯ್ತು, ಆಗಬೇಕಿತ್ತು ಆಗೋಗಿದೆ, ಈಗಲಾದರೂ ಇರೋ ಪ್ರೀತಿನ ಹೇಳ್ಕೊಳ್ಳೋ, ನಿನಗೋಸ್ಕರ ಎಲ್ಲ ಬಿಟ್ಟು ಬಂದಿದ್ದೀನಿ ಎಂದಳು ಭಾವುಕಳಾಗಿ ಕರ್ಣನ ಕಣ್ಣಲ್ಲಿ ಕರಗುತ್ತಾ. ನಾನು ಬೇಡಿದ್ದು ಮುಷ್ಟಿಯಷ್ಟು, ದ್ಯಾವರು ನನಗೆ ಅಕ್ಷಯ ಪಾತ್ರೆನೇ ಕೊಟ್ಬಿಟ್ಟ. ಇರೋ ಪ್ರೀತಿನ ಹೇಳ್ಕೊಳ್ಳೋಕ್ಕೂ ಭಯ, ನನಗೆ ಯೋಗ್ಯತೆ ಇಲ್ಲ ಅಂತ. ಆದರೆ ನೀನಿವತ್ತು ಎಲ್ರೆದ್ರು ಎರಡು ಹೊತ್ತಿನ ಊಟ ಹಾಕಕ್ಕಾಗಲ್ವಾ ಅಂದ್ಯಲ್ಲ, ನಾನು ಉಪವಾಸ ಇದ್ದಾದರೂ ನಿನ್ ಸಾಕ್ತೀನಿ ಎಂದ ಬೊಗಸೆಯಲ್ಲಿ ಮುಖ ಹಿಡಿದು. ತಡ ಮಾಡೋದು ಬೇಡ ಕರ್ಣ, ನಾಳೆನೇ ಮದುವೆ ಆಗೋಣ ಎಂದಳು ಮತ್ತಷ್ಟು ಸನಿಹವಾಗುತ್ತಾ. ಹಣೆ ಕಣ್ಣುಗಳಿಗೆ ಮುತ್ತಿಟ್ಟು, ನೀನು ಹೇಳ್ದಂಗೆ ಆಗಲಿ ಬಾ, ಮನೆಯಲ್ಲಿ ತಡವಾಗೋದ್ರೆ ಗಾಬರಿ ಬೀಳ್ತಾರೆ ಎಂದ ಕರ್ಣ. ಹುಂಬ, ಇನ್ನೊಂದು ಮಾತು, ನಾಳೆ ನಾನೇನು ಹೇಳಿದ್ರೂ ಕೇಳಬೇಕು ಎಂದು ಭಾಷೆ ತೆಗೆದುಕೊಂಡು ಮನೆಗೆ ಬಂದಳು ಇಂದುಮತಿ. ಇಂದು ಕರ್ಣ ಹೋಗಿದ್ದೇ ತಡ, ಇಬ್ಬರು ಸನಿಹ ಕುಳಿತ ದೃಶ್ಯ ಕಣ್ಣೆದುರು ಬಂದು ಸೇವಂತಿ ತುಂಬ ನೊಂದ್ಕೊಂಡ್ಳು. ಸೂತ್ರ ಹರಿದ ಗಾಳಿಪಟದಂತಾದ ತನ್ನ ಜೀವನವನ್ನು ನೆನೆದು, ನಾನು ಚಿಕ್ಕಮ್ಮೋರಂಗೆ ಕಲ್ತಿಲ್ಲ, ಬಡವಿ, ಆದರೆ ನನ್ನ ಪಿರುತಿ ಏನು ಬಡವಾಗಿರ್ಲಿಲ್ವಲ್ಲ, ಹಣೆ ಬರಹದಲ್ಲಿ ಅವನ ಹೆಸರು ಬರ್ದಿಲ್ಲ ಆಟೆಯ ಎಂದು ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಿದ್ರೆ, ಸೇವಂತಿ ತಡಿಬೇಕು ಅಂತ ನಾನು ಪ್ರಯತ್ನ ಮಾಡಿದೆ, ಆದರೆ ಆಗಲಿಲ್ಲ. ನಿಂತ ನಿಲುವಲ್ಲೇ ಹೊಂಟು ಬಂದವ್ರೆ. ಅವತ್ತು ಕರ ಕಾಪಾಡಿ ಇವತ್ತು ಕರ್ಣನ್ ಕಾಪಾಡಿದ್ದಾರೆ. ಅವ್ರ ಋಣ ಐತೆ ನಮ್ಮ ಮ್ಯಾಲೆ, ಹೆಂಗೆ ಹೋಗ್ರಿ ಅನ್ನೋದು ನೀನೇ ಅರ್ಥ ಮಾಡ್ಕ ಎಂದಳು ಕಲ್ಯಾಣಿ. ನನಗೆಲ್ಲ ಅರ್ಥ ಆಗುತ್ತೆ ಅತ್ತೆ, ಮನ್ಸಿಗೆ ನೋವಾಗುತ್ತೆ ದಿಟ, ಕಾಲಕ್ರಮೇಣ ಸರಿಯಾಗುತ್ತೆ ಬಿಡಿ ಎಂದಳು ಸೇವಂತಿ ಕಣ್ಣೊರೆಸಿಕೊಳ್ಳುತ್ತಾ. ಇತ್ತ ಹಾಡಿಯಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತು ಚರ್ಚಿಸುತ್ತಿದ್ರು ಇಂದು ನಡೆದ ಘಟನೆಯ ಬಗ್ಗೆ. ಕೆಲವರು ಕರ್ಣನ ಪರವಾಗಿ ಮಾತನಾಡ್ತಾ ಇದ್ರೆ, ಕೆಲವರು ವಿರೋಧವಾಗಿ ಮಾತಾಡ್ತಾ ಇದ್ರು. ಅದರಲ್ಲೂ ಇಂದುಮತಿ ಬಂದು ಕರ್ಣನ ಮನೆ ಸೇರಿದ್ದು ಚರ್ಚೆಯಲ್ಲಿ ಮುಖ್ಯ ವಿಷಯವಾಗಿತ್ತು.
ಗೌಡರ ನಿಜರೂಪ ಬಯಲಾದರೂ ಅವರ ವಿರುದ್ಧ ಹೋಗೋ ಧೈರ್ಯ ಯಾರಿಗೂ ಇರಲಿಲ್ಲ. ಇನ್ನೂ ಕೆಲವರು ಕರ್ಣ ಹೇಳ್ದಂಗೆ ನಾವು ಬೇರೆ ಕಡೆಗೆ ಹೋಗೋಣ, ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ವಾದ. ಬೆಳಗಾದರೆ ಕರ್ಣನ ಪಡೆಯನ್ನು ಮಾತನಾಡಿಸುವ ಧೈರ್ಯ ಯಾರಿಗೂ ಇರಲಿಲ್ಲ. ಇಷ್ಟು ದಿನ ಒಂದಾಗಿದ್ದ ಹಾಡಿ ಇಂದು ಎರಡು ಭಾಗವಾಗಿತ್ತು. ಮರುದಿನ ಇನ್ನೂ ನಸುಕಿನಲ್ಲೇ ರಾಚವ್ವ ಕರ್ಣನ ಮನೆ ಮುಂದೆ ಬಂದು ಮಗಳಿಗೆ ವಾಚಾಮಗೋಚರವಾಗಿ ಬೈಯಲಾರಂಭಿಸಿದ್ಲು. ರಾಚವ್ವ, ಯಾಕಿಂಗ್ ಒತ್ತಾರೆನೆ ಕೂಗಾಡ್ತಿದೀಯಾ ಎಂದಳು ಕಲ್ಯಾಣಿ ಕಾರಣ ತಿಳಿದಿದ್ರು. ಆ ನಿನ್ನ ಮಗ ದೊರೆ ಅಲ್ವಾ, ಕಟ್ಕಣಕ್ಕೊಬ್ಳು ಇಟ್ಕಣಕ್ಕೊಬ್ಳಾ, ಯಾರನ್ನು ಕಟ್ಕತಾನೆ ಯಾರನ್ನು ಇಟ್ಕತಾನೆ ಅಂತ ಕೇಳ್ಬಿಡು. ಏ ಮೂದೇವಿ, ಬಾರೆ ಮನೆಗೆ, ಕರ್ಣ ಕರ್ಣ ಅಂತ ಅವನಿಂದೆ ಜೋತ್ ಬಿದ್ದು ಓಡಾಡಿದ್ದೇ ಬಂತು ಎಂದಳು ರಾಚವ್ವ. ಏನಂತ ಮಾತಾಡ್ತೀಯ ರಾಚವ್ವ, ಎಲ್ಲ ಗೊತ್ತಾದ್ಮೇಲೂ ಹಿಂಗೆ ಮಾತಾಡೋದು ನಿಂಗೆ ಸರಿ ಅನ್ಸುತ್ತಾ ಎಂದಳು ಕಲ್ಯಾಣಿ. ಹೂ ಕಣವ್ವ, ಈಟೊರ್ಸ ಇಲ್ದವ್ ನಿನ್ನ ಗಂಡ ಅನ್ನಿಸ್ಕೊಂಡವನು ಈಗ ಬಂದವನೇ, ಭಾರಿ ಗರ್ತಿ ಹಂಗೆ ಮಾತಾಡ್ತೀಯ. ನಿನ್ನ ಮನೆ ಇಸಿಯ ಕಟ್ಕೊಂಡು ಏನಾಗಬೇಕಾಗಿದೆ ನನಗೆ, ನನ್ನ ಮಗಳನ್ನ ಕಳಿಸು ಎಂದಳು ರಾಚವ್ವ. ಮನೆಯೊಳಗೆ ಸೇವಂತಿ ಭೂಮಿ ಇಲ್ಲೇ ಬಾಯಿ ಬಿಡಬಾರ್ದೆ ಎನ್ನುವಂತೆ ನಿಂತಿದ್ಲು. ಒಂದೊಂದು ಮಾತುಗಳು ಕಿವಿಗೆ ಅಪ್ಪಳಿಸುತ್ತಿದ್ವು. ಏನ್ ಮಾಡಲಿ ಎನ್ನುವಂತೆ ಕರ್ಣನ ಮುಖ ನೋಡಿದ. ಏನೆಂದು ಉತ್ತರಿಸಿಯಾನು ಅವನಾದರೂ. ಇಂದುಮತಿಯ ಮೇಲೆ ಒಲವಿದ್ದದ್ದು ನಿಜ, ಆದರೆ ಇದ್ದಕ್ಕಿದ್ದಂತೆ ಅವಳು ಹೊರಟು ಬಂದಾಗ ಬಿಟ್ಟು ಬರಲಾಗದಂಥ ಸಂದಿಗ್ಧ ಸ್ಥಿತಿಯಲ್ಲಿ ಕರೆದುಕೊಂಡು ಬಂದಿದ್ದ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಸೇವಂತಿಯ ಸರದಿ. ಇವಳ ಮೇಲೆ ಗೆಳತಿ ಎಂಬ ಭಾವನೆ ಅಷ್ಟೇ, ಆದರೆ ಏಕಾಏಕಿ ಹೋಗು ಅಂದರೆ ಮತ್ತೆ ಗೌಡನ ನರಕಕ್ಕೆ ದೂಡ್ಲಾ ಪ್ರಶ್ನಿಸಿಕೊಂಡವನಿಗೆ ನೋವು ಬಾಧಿಸಿತ್ತು. ರಾತ್ರಿ ಇನ್ನೂ ಇಂದುಮತಿಗೆ ಮದುವೆ ಆಗುವುದಾಗಿ ಮಾತು ಕೊಟ್ಟಿದ್ದಾಗಿದೆ. ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇಂದುಮತಿಯ ಮುಖ ನೋಡ್ದ. ಅವಳಿಗೆ ಅದೇನನ್ನಿಸಿತೋ, ದಟ್ಟ ಒಲೆಯಲು ಇಟ್ಟಿದ್ದ ದಾರ ಕಿಟಕಿಗೂಡಿನಲ್ಲಿ ಕಣ್ಣಿಗೆ ಬಿದ್ದಿತ್ತು. ಅದನ್ನೇ ತೆಗೆದುಕೊಂಡು ದೇವರ ಮುಂದಿದ್ದ ಅರಿಶಿಣ ಕುಂಕುಮ ಬಟ್ಟಲಲ್ಲಿ ಅರಿಶಿಣ ಹಚ್ಚಿ ಸಮಯಕ್ಕೆ ಸಿಕ್ಕ ಸಣ್ಣ ಅರಿಶಿಣ ಕೊಂಬನ್ನೇ ಸೇರಿಸಿದ್ಲು. ಕರ್ಣ ಸೇವಂತಿ ಇಬ್ಬರು ಅವಳನ್ನೇ ನೋಡ್ತಾ ಇದ್ರೆ ಬಂದವಳೇ, ಕಟ್ಟು ಕರ್ಣ ಇದನ್ನ ಸೇವಂತಿಗೆ ಎಂದಳು. ಇಂದು ಅದು ತೊದಲಿದ ಕರ್ಣ. ನಾನೇ ಹೇಳ್ತಿದ್ದೀನಿ ಕಟ್ಟು ಎಂದು ಇಂದುಮತಿ ಹೇಳಿದರೆ ಉಳಿದವರೆಲ್ಲರಿಗೂ ಅಯೋಮಯವಾದಂತೆ ಹೊರಗೆ ರಾಚವ್ವನ ಬೈಗುಳಗಳ ಮಂತ್ರೋಚ್ಚಾರ ಕೇಳಿಸ್ತಾ ಇತ್ತು. ಸೇವಂತಿ ಕೂಡ ಅದೇ ರೀತಿ ಮತ್ತೊಂದು ಅರಿಶಿನ ಕೊಂಬಿಗೆ ದಾರ ಕಟ್ಕೊಂಡು ಬಂದು ಕರ್ಣನ ಮುಂದಿಡಿದ್ರೆ ಕರ್ಣ, ಓಯ್ ನಮ್ಮವ್ವ ಅರ್ಶಿಣದ ಕೊಂಬು ಖಾಲಿ ಮಾಡಿದ್ರೆ ಮಕ್ಕುಗೀತಾಳಷ್ಟೇ, ಏನು ಆಟದ ಸಾಮಾನು ಅನ್ಕೊಂಡಿದ್ದೀರಾ ಎಂದ. ಅಂತ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಗು ಬಂದಿತ್ತು ಅವನಿಗೆ. ನೀವಿಬ್ಬರು ಒಬ್ರನ್ನೊಬ್ರು ಪಿರುತಿ ಮಾಡ್ತಿದ್ದೀರಾ ಅಂತ ಗೊತ್ತು ನನಗೆ, ನಿಮ್ಮ ಮಧ್ಯೆ ನಾನು ಬರೋಕ್ಕಿಲ್ಲ. ಆದರೆ ಕರ್ಣ, ನಾನು ನಿನ್ನ ಭಾಳ ಹಚ್ಕೊಂಡಿವ್ನಿ, ನೀನು ಬಿಟ್ಟರೆ ಮತ್ಯಾರನ್ನು ನನ್ನ ಜೀವನದಾಗ ಬಿಟ್ಕೊಳ್ಳಲ್ಲ. ನೀನೇನಾರ ಕೈ ಬಿಟ್ಟರೆ ಗೌಡ ನನ್ನ ಹುರಿದು ಮುಕ್ತಾನಾಟೆಯ. ನನಗೆ ಶ್ರೀರಕ್ಷೆಯಾಗಿ ಇದನ್ನು ಕಟ್ಟು ಸಾಕು, ನಿನ್ನ ಹೆಸ್ರು ಹೇಳ್ಕೊಂಡಿರ್ತೀನಿ ಶ್ರೀಕೃಷ್ಣ ಪರಮಾತ್ಮ 16,000 ಜನನ ಮದುವೆ ಆಗಿದ್ದು ಅವ್ರ ರಕ್ಷಣೆಗೆ. ನೀನು ಹಾಗೆ ಇದನ್ನ ನನಗೆ ಕಟ್ಟು, ನೀವಿಬ್ರು ಮದುವೆ ಆಗಿ ಸಂದಾಕಿರಿ, ನಾನು ನಿಮ್ಮ ಜೊತೆ ಇರ್ತೀನಿ ಆಟೆಯ ಎಂದಳು ಸೇವಂತಿ. ಇಂದುಮತಿಯ ಮುಖ ನೋಡ್ದ. ಹೌದು ಕರ್ಣ, ಅವಳಿಗೆ ನೀನು ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ. ತಿಂಗಳುಗಳಲ್ಲೇ ನಾನು ನಿನ್ನ ಇಷ್ಟು ಪ್ರೀತಿಸುವಾಗ ಬುದ್ಧಿ ಬಂದಾಗಿಂದ ನಿನ್ನೇ ಜೀವ ಅಂದ್ಕೊಂಡಿದ್ದಾಳೆ ಅವಳು. ನನ್ನಿಂದ ಅವಳ ಜೀವನನ ಕಿತ್ಕೊಂಡೆ ಅಂತ ಅನ್ನಂಗಾಗಬಾರ್ದು. ಹೊರಗೆ ತುಂಬ ಕೆಟ್ಟ ಮಾತು ಬರ್ತಿದೆ. ಇಬ್ಬರಿಗೂ ಕಟ್ಟು, ಹೊರಗೆ ಹೋಗಿ ಉತ್ತರ ಕೊಡೋಣ ಎಂದಳು ಇಂದುಮತಿ. ಹ್ಞೂ ಕರ್ಣ, ಚಿಕ್ಕಮ್ಮವ್ರು ಹೇಳಿದ್ದು ದಿಟ. ನಿನ್ನ ಮನಸ್ಸಿನಾಗೆ ನನಗೆ ಗೆಳತಿ ಸ್ಥಾನ ಕೊಟ್ಟಿದ್ದೀಯಲ್ಲ, ಅಷ್ಟು ಸಾಕು ನನಗೆ. ನೋಡೋರ್ ಕಣ್ಣಿಗೆ ಎಂಡ್ರು ಸ್ಥಾನ ಕೊಡು ಸಾಕು ಎಂದಳು ಸೇವಂತಿ. ಕರ್ಣ, ಇಬ್ಬರೂ ನಿನ್ನ ಎರಡು ಕಣ್ಣುಗಳು, ಯಾವ ಕಣ್ಣಿಗೂ ಅನ್ಯಾಯ ಆಗೋದು ಬೇಡ, ಕಟ್ಟು ಎಂದ ಸುಬ್ರಜಿತ್. ಕರ್ಣ ಮೊದಲು ಇಂದುಮತಿಗೆ, ನಂತರ ಸೇವಂತಿಗೆ ಇಬ್ಬರಿಗೂ ಅರಿಶಿಣದ ಕೊಂಬನ್ನು ಕಟ್ಟಿ ಹೊರಗೆ ಕರೆದುಕೊಂಡು ಬಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.